ಈಗ ಗಣ್ಯರಿಂದ ಕನ್ನಡ ಮಾತೆಗೆ ಪುಷ್ಪ.
ಅಲ್ಲ, ಇವೆರಡರ ಮಧ್ಯಂತರದಲ್ಲಿ ಇರುವಂತಹ.
ಚೋಂದಮ್ಮನವರು ಯೋಚಿಸಿದ್ದು ಉಂಟು. ಆದರೆ ಕಾರಣಾಂತರದಿಂದ ಚೋಂದಮ್ಮನವರ ಗುರಿಗಳು ಗರಿಕೆದರಿ ನವಿಲಿನಂತೆ ನರ್ತಿಸಿ ಸಂಸ್ಥೆಯ ಕೊಡಿಸುವುದಾಗಿ ಭರವಸೆ ಇತ್ತರು. ಆಯುಕ್ತ.
ಆ, ಕನ್ನಡ ರಾಜ್ಯೋತ್ಸವ ಅಂತಕ್ಕಂಥದ್ದು ನಮ್ಮ ನಿಸಾರ್ ಅಹಮದ್ ಹೇಳೋದರ ಹಾಗೆ ನಿತ್ಯೋತ್ಸವ ಆಗಬೇಕು. ಮತ್ತು ಇವತ್ತಿನ ಒಂದು ಆಧುನಿಕ ಪ್ರಪಂಚದಲ್ಲಿ ಕನ್ನಡ ಅಂತಕ್ಕಂಥದ್ದು ಮರೆಮಾಚ್ತಾ ಇದೆ. ಆ, ಕೆಲವು ಶಾಲೆಗಳು ಆಂಗ್ಲ ಮಾಧ್ಯಮವನ್ನು ಮುಂದಿಟ್ಟುಕೊಂಡು ಹಣ ಗಳಿಸುವಂಥ ಕೆಲಸಗಳನ್ನು ಮಾಡ್ತಾ ಇದೆ. ಆದರೆ ನಮ್ಮ ಶಾಲೆ ಆಂಗ್ಲ ಮಾಧ್ಯಮದ ಜೊತೆಗೆ ಕನ್ನಡದ ಕಂಪು ಮತ್ತು ಕನ್ನಡದ ಹೆಸರನ್ನು ಉಳಿಸುವಂಥ ಕೆಲಸವನ್ನು ಮಾಡ್ತಿರೋದ್ರಿಂದ ನನ್ನ ಎಲ್ಲ ಆ, ಕಾರ್ಯದರ್ಶಿಗಳಾಗಿರ್ಬೋದು ಮತ್ತು ಶಾಲೆಯ ಎಲ್ಲ ಶಿಕ್ಷಕರು, ಮಕ್ಕಳು ಎಲ್ಲ ಸಹಕರಿಸಿ ಇವತ್ತು ಒಂದು ರೀತಿಯ ಕನ್ನಡದ ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದೀವಿ. ಹೇಳೋದು ಇಷ್ಟೇ, ಪ್ರತಿಯೊಂದು ಶಾಲೆಯಲ್ಲೂ ಅದರದೇ ಆದಂಥ ಭಾಷೆಗಳಿಗೆ ಅದರದೇ ಆದ ಸ್ಥಾನಮಾನಗಳಿವೆ. ಅದನ್ನು ಕಲ್ಪಿಸಿಕೊಡ್ತಕ್ಕಂಥದ್ದು ಪ್ರತಿಯೊಬ್ಬರ ಧರ್ಮ ಅಂತಕ್ಕಂಥದ್ದನ್ನು ಈ ಮೂಲಕ ತಮ್ಮಲ್ಲಿ ಎಲ್ಲರಿಗೂ ತಿಳಿಸ್ತೇನೆ ಸರ್.
ಪ್ರತಿಯೊಬ್ಬ ನಾಡಿನ ಪ್ರತಿಯೊಂದು ಮಗು ಮಗುವಿಂದ ಹಿಡಿದು ಪ್ರತಿಯೊಬ್ಬರಿಗೂ ಈ ವಿಷಯವನ್ನು ಮುಟ್ಟಬೇಕು ಅನ್ನೋದೇ ನನ್ನ ಉದ್ದೇಶ. ಪ್ರತಿ ಮಕ್ಕಳಿಗೂ ಇದನ್ನು ಪುಟಾಣಿಗಳಿಂದ ಹಿಡಿದು ದೊಡ್ಡವರ ತನಕ ಕನ್ನಡದ ಅರಿವನ್ನು ಮೂಡಿಸೋಕ್ಕೋಸ್ಕರನೇ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಮುಖ್ಯವಾಗಿ ಕನ್ನಡದ ಅಧಿಕ ಇದಾಗಿದಂಥ ಕನ್ನಡ ಕಲಾ ಅಧ್ಯಕ್ಷರಾದಂಥ ಪ್ರಶಾಂತ್ ಸರ್ ಇದಕ್ಕೆ ಮುಖ್ಯ ರೂವಾರಿಯಾಗಿ ಕೆಲಸ ಮಾಡ್ತಿರೋದು. ಅವರೇ ಇದಕ್ಕೆ ಮುಖ್ಯದವರು ಅಂತ ನಾನು ಹೇಳ್ಬೋದು. ಆದರೆ ಇದು ಇದು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದರಿಂದ ಈ ಮಕ್ಕಳಿಗೆ ಇದರ ಅರಿವು ಏನು ಅನ್ನೋದನ್ನು ಅವರ ಜೀವನದ ಕೊನೆಯ ತನಕ ಅರಿವನ್ನು ಮೂಡಿಸ್ಬೇಕು ಅನ್ನೋ ಅನ್ನೋ ಉದ್ದೇಶ ನನ್ನಲ್ಲಿದೆ. ಕನ್ನಡ ಕನ್ನಡವೇ ನಮ್ಮ ಉಸಿರು, ಕನ್ನಡವೇ ನಮ್ಮ ನಾಡು, ಕನ್ನಡವೇ ನಾವು ಜ ಕನ್ನಡ ನಾಡಿನಲ್ಲಿ ಹುಟ್ಟಿರತಕ್ಕಂಥ ಪ್ರತಿಯೊಬ್ಬ ಮನುಷ್ಯನು ಅವನು ಎಂಥದಂದರೆ ಜೀವನದಲ್ಲಿ ಅವನಂಥ ಪುಣ್ಯ ಪುರುಷರು ಯಾರೂ ಇಲ್ಲ. ನಾವು ಈ ಭೂಮಿಯಲ್ಲಿ ಹುಟ್ಟಿರೋರು ಪ್ರತಿಯೊಬ್ಬರು ನಾವು ಹುಟ್ಟಿದ ಮೇಲೆ ಈ ಭೂಮಿಗೆ ಒಂದು ಕಾಣಿಕೆಯಾಗಿ ಕೊಡಬೇಕು. ಏನಾದರೂ ಒಂದು ಒಳ್ಳೆಯತನವನ್ನು ಜೀವನದಲ್ಲಿ ಜ ಸಾಗಿಸಿ ಸಾಧಿಸಿ ಸತ್ಯ ನಿತ್ಯ ನಿಯತಿಯಿಂದ ಬಾಳುವಂಥ ಜನರಾಗಿ ನಾವು ಬಾಳಬೇಕನ್ನೋದು ನನ್ನ ಉದ್ದೇಶ. ನನ್ನ ಹೆಸರು ಕನಿಕಾ ಕಾವೇರಿ ಶಾಲೆಯ ಕಾರ್ಯದರ್ಶಿಯಾದಂಥ ಹಾಗೂ ಫೌಂಡೇಶನ್ ಫೌಂಡರ್ ಆಗಿದಂಥ ಚೋಂದಮ್ಮ ಎಂ ಸಿ.